ಹಾಯ್ ನಮಸ್ತೆ, ವಧು ಸೀರಿಯಲ್ನ ಎಂಬತ್ತೊಂಬತ್ತನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ವಧುಗೆ ಇಷ್ಟು ದಿನ ಆದಮೇಲೆ ನನ್ನ ಬ್ಯೂಟಿ ಬಗ್ಗೆ ಹೊಗಳುತ್ತಾ ಇದೆಯಲ್ಲ Vadhu, thank you so much ಅಂತ ಹೇಳ್ತಾಳೆ. ವಧು, ನಾನು ಹೇಳಿದ್ದು ನಿನ್ನ ಬ್ಯೂಟಿ ಬಗ್ಗೆ ಅಲ್ಲ, ನಿನ್ನ ಸ್ಮಾರ್ಟ್ನೆಸ್ ಬಗ್ಗೆ. ಈಗ ಮಾಡ್ತಾ ಇದೆಯಲ್ಲ ಕೆಲಸ, ಅದ್ರ ಬಗ್ಗೆ ಹೇಳಿದ್ದು, ಇದನ್ನೇ ಬೇಡ ಅಂತ ಅಂದಿದ್ದು ನಾನು ಅಂತ ಹೇಳ್ತಾಳೆ. ದಿಶಾ, ಹೌದಾ, ನಾನೆಲ್ಲಿ ಓವರಾಗಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ವಧು, ಅಲ್ಲ ದಿಶಾ, ನನ್ನನ್ನು ಕೆಲಸ ಹುಡ್ಕೋದಕ್ಕೂ ಕಳಿಸ್ತಾನೆ, ಇಲ್ಲಿ ಪಾರ್ಕ್ ಕರ್ಕೊಂಡು ಬಂದಿದ್ಯಲ್ಲ, ಏನ್ ವಿಷಯ ಅಂತ ಹೇಳು. ದಿಶಾ ಹೇಳ್ತಾಳೆ ಸರ್ಪ್ರೈಸ್ ಅಂತ. ಅದು ನಿಜ ಹೇಳು ದಿಶಾ, ಅವಾಗ್ಲೂ ಇದನ್ನೇ ಹೇಳ್ದೆ, ನೀನೇನಾದ್ರೂ ನನಗೆ ಕೆಲಸ ಕೊಡಿಸ್ತಾ ಇದೀಯಾ ಅಂತ ಕೇಳ್ತಾಳೆ. ಅದಕ್ಕೆ ದಿಶಾ, ಕೊಡಿಸ್ಬೇಕು ಅಂದ್ರೆ ಇವಾಗಿರೋ ಸಮಸ್ಯೆ ಬಗೆಹರಿಬೇಕು, ಇವಾಗಿರೋ ಸಮಸ್ಯೆ ಬಗೆಹರಿಬೇಕು ಅಂದ್ರೆ ಯಾರೋ ಒಬ್ರು ಇಲ್ಲಿಗೆ ಬರ್ಬೇಕು, ಅಲ್ಲಿ ತನಕ ನಾವು ವೆಯ್ಟ್ ಮಾಡ್ಬೇಕು ಅಂತ ಹೇಳ್ತಾಳೆ. ವಧು, ಹಾಗಾದ್ರೆ ನೀನ್ ಇಲ್ಲಿಗೆ ಯಾರನ್ನಾರು ಕರೆಸ್ತಾ ಇದೀಯಾ? ಹೌದು. ಯಾರದು ಅಂತ ಕೇಳಿದಾಗ ದಿಶಾ ಸಾರ್ಥಕ್ ಕಡೆ ಕೈ ಮಾಡಿ ತೋರಿಸ್ತಾಳೆ. ಅದು ತುಂಬಾ ಕೋಪದಿಂದ ನನ್ಗೆ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿ ಇಲ್ಲಿ ಕರ್ಕೊಂಡ್ ಬಂದಿದೀಯಾ, ನನ್ ಮೂಡೆಲ್ಲ ಹಾಳು ಮಾಡಿದ್ಯಾ ನೀನು, ಬಾ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಅಷ್ಟರೊಳಗಡೆ ಸಾರ್ಥಕ್ ನಿಂತ್ಕೊಳ್ಳಿ ಅಂತ ಕರೀತಾರೆ. ಒಂದ್ ನಿಮಿಷ ಅಂತ ಸಾರ್ಥಕ್ ಅಲ್ಲಿಗೆನೆ ಬರ್ತಾರೆ. ಅಲ್ಲಿಗೆ ಬಂದು ದಿಶಾಗೆ ಹಾಯ್ ಫ್ರೆಂಡ್ ಅಂತ ಹೇಳ್ತಾರೆ. ಅದಕ್ಕೆ Disha hi friend meets Vadhu ಅಂತ ಹೇಳ್ತಾಳೆ. ಅದಕ್ಕೆ ವಧು ತುಂಬಾ ಕೋಪದಿಂದ, ಹಾಗಾದ್ರೆ ನೀವು ಜೊತೆ ಸೇರ್ಕೊಂಡು ರಾತ್ರಿನೇ ಪ್ಲಾನ್ ಮಾಡಿದೀರಾ ಅಲ್ವಾ ನನ್ನನ್ನು ಮೀಟ್ ಮಾಡ್ಬೇಕು ಅಂತ ಕೇಳ್ತಾಳೆ. ಸಾರ್ಥಕ್ ಅವರು, ಲಿಸನ್ ವಧು, ನನ್ಗೆ ನೀವು ಇಲ್ಲಿ ಬರ್ತೀರಾ ಅಂತ ಗೊತ್ತಿರ್ಲಿಲ್ಲ, ದಿಶಾನೇ ಹೇಳಿ ಕರ್ಸಿದ್ದು, ಆಗಿರೋ ಪ್ರಾಬ್ಲಮ್ ಬಗ್ಗೆ ಮಾತಾಡೋಣ, ಡಿಸ್ಕಷನ್ ಮಾಡೋಣ ಬಾ ಅಂತ ಅಂದ್ಬಿಟ್ಟು, ನಂಗೆ ನಿಜವಾಗ್ಲೂ ನೀವು ಇಲ್ಲಿಗೆ ಬರ್ತೀರಾ ಅಂತ ಗೊತ್ತಿರ್ಲಿಲ್ಲ ಅಂತ ಹೇಳ್ತಾರೆ. ನೀವು ತಪ್ಪು ತಿಳ್ಕೊಂತಾ ಇದ್ದೀರಾ ವಧು, ತಪ್ಪು ಮಾಡೋರ್ ಬಗ್ಗೆ ತಪ್ಪು ತಿಳ್ಕೊಳ್ದಾನೆ ಇನ್ನೇನು ಒಳ್ಳೇದನ್ನ ತಿಳ್ಕೊಳಕ್ಕಾಗತ್ತಾ ಅಂತ ಹೇಳ್ತಾಳೆ. ದಿಶಾಗೆ, ನೀನು ಸುಳ್ಳು ಹೇಳಿ ನನ್ನನ್ನ ಇಲ್ಲಿ ಕರ್ಕೊಂಡ್ ಬರ್ತೀಯಾ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ, ಇವತ್ತೇ ಲಾಸ್ಟ್, ಇನ್ಯಾವತ್ತೂ ನಾನು ನಿನ್ನ ನಂಬಲ್ಲ ಅಂತ ಕೋಪ ಮಾಡ್ಕೊಂತಾಳೆ. ಅದಕ್ಕೆ ದಿಶಾ, ಪ್ಲೀಸ್ ವಧು, ಹಾಗೆಲ್ಲ ಹೇಳ್ಬೇಡ, ಆಗಿರೋ ಸಮಸ್ಯೆನ ಕೂತು ಬಗೆಹರಿಸ್ಕೊಳ್ಳಿ, ಸುಳ್ಳು ಹೇಳಿ ಇಲ್ಲಿ ಕರ್ಕೊಂಡ್ ಬಂದೆ, ನಿನಗ್ ಮಾತ್ರ ಅಲ್ಲ ನಿನ್ನನ್ನ ಇಲ್ಲಿ ಕರ್ಕೊಂಡ್ ಬರ್ತೀನಿ ಅಂತ ಅವ್ರಿಗೂ ಕೂಡ ಹೇಳಿರ್ಲಿಲ್ಲ, ಆದ್ರೆ ಕೇಳು, ಹೌದಲ್ವಾ ಫ್ರೆಂಡ್ ಅಂತ ಕೇಳ್ತಾಳೆ. ಅದಕ್ಕೆ ಸಾರ್ಥಕ್ ಹೌದು ಅಂತ ಹೇಳ್ತಾರೆ. ಅದು ಯಾರೋ ಹೇಳಿದ ಮಾತನ್ನ ನಾನ್ ಯಾಕೆ ಕೇಳಲಿ, ಇವ್ರ ಜೊತೆ ಮಾತಾಡೋದಕ್ಕೆ ಏನು ಉಳ್ದಿಲ್ಲ, ನಾನೇ ಬೇಡ ಅಂತ ದೂರ ಆದ್ಮೇಲೆ ಮಾತಾಡೋದಕ್ಕೆ ಏನೂ ಇಲ್ಲ ಅದು ಹೇಳ್ತಾಳೆ. ಅದಕ್ಕೆ ದಿಶಾ, ಇನ್ನ ಸರಿ ಹೋಗ್ಬೇಕು ಅಂದ್ರೆ ಆಗಿರೋ ಸಮಸ್ಯೆನ ಬಗೆಹರಿಸ್ಕೊಳ್ಳೇಬೇಕು, ಅದು ಮುಂಚಿನ ತರನೇ ಇರ್ಬೇಕು ಅನ್ನೋದೇ ನನ್ನ ಆಸೆ. ಅದು ನಿನ್ನ ಆಸೆ ಏನು ಅಂತ ಗೊತ್ತು ದಿಶಾ, ಆದ್ರೆ ಈ ಸಂಬಂಧ ಹಾಳಾಗೋದಕ್ಕೆ ಯಾರ್ ಕಾರಣ ಅಂತ ನಿನಗ್ ಗೊತ್ತಿಲ್ಲ ಅಂತ ಹೇಳ್ತಾಳೆ. ದಿಶಾ, ಗೊತ್ತು ಅದು, ಅದ್ರ ಹಿಂದೆ ಏನೋ ಉದ್ದೇಶ ಇದೆ ಅಂತ ನನ್ಗೆ ಅನ್ನಿಸ್ತಾ ಇದೆ. ಹೇಳಿ ಸಾರ್ಥಕ್ ಕಡೆ ತಿರುಗಿ, ನೀವೇನ್ ಹೇಳ್ತೀರಾ ಫ್ರೆಂಡ್? ಸಾರ್ಥಕ್ ಹೌದು ಅಂತ ಹೇಳ್ತಾರೆ. ಅದಕ್ಕೆ ದಿಶಾ, ನೋಡ್ದ ನಿನ್ನನ್ನ ಕೆಲಸದಿಂದ ತೆಗ್ದಿರೋದಕ್ಕೆ ಏನೋ ಒಂದು ಉದ್ದೇಶ ಇದೆ ಅಂತ ಹೇಳ್ತಾ ಇದ್ದಾರೆ, ನೀನು ಯಾಕೆ ಹಾಗೆ ಮಾಡಿದ್ರು ಅಂತ ತಾಳ್ಮೆಯಿಂದ ಕೇಳು, ಲೇ ನಿನ್ಗೇನ್ ಅನ್ಸುತ್ತೋ ಅದನ್ನ ಹೇಳು, ನಾ ಒಳಗಡೆ ಹೋಗೋಣ ಬಾ ವಧು ಪ್ಲೀಸ್ ಅಂತ ಅನ್ಬಿಟ್ಟು ಕೈ ಹಿಡ್ಕೊಂಡು ಎಳಿತಾಳೆ ದಿಶಾ. ಅದಕ್ಕೆ ವಧು, ದಿಶಾ ಇನ್ನೊಂದ್ಸಲ ನಾನು ಈ ತರ ಮಾಡಲ್ಲ ಅಂತ ಅಂದ್ರೆ ಮಾತ್ರ ನಾನು ಇವ್ರ ಮಾತು ಕೇಳ್ತೀನಿ, ಸರಿಯಾಗಿ ಹೇಳು ಅಂತ ಹೇಳ್ತಾಳೆ. ಬಾ ಅಂತ ಅಲ್ಲಿಂದ ಅವಳನ್ನ ಕರ್ಕೊಂಡು ಹೋಗ್ತಾಳೆ. ಸಾರ್ಥಕ್ ಮತ್ತೆ ವಧು ಮತ್ತೆ ದಿಶಾ ಮೂರು ಜನ ಪಾರ್ಕ್ ಒಳಗಡೆ ಬರ್ತಾರೆ.
ಆದಿ ವೀಕ್ಷಿತ ಹತ್ರ ಮಂಡಿ ಊರಿ ಪ್ಲೀಸ್ ವೀಕ್ಷಿ ನನಗೆ ಕ್ಷಮಿಸು ಅಂತ ಕೇಳ್ಕೊತಾ ಇರ್ತಾನೆ. ಅದಕ್ಕೆ ವೀಕ್ಷಿತ ಸರಿ ಆಯ್ತು ಎದ್ದೇಳು ಅಂತ ಹೇಳ್ತಾಳೆ. ಅದಕ್ಕೆ ಆದಿ ಎದ್ದು ನಿಂತ್ಕೊಂಡು, ವೀಕ್ಷಿ ನಿಜವಾಗ್ಲೂ ನೀನು ನನ್ನ ಕ್ಷಮಿಸ್ಬಿಟ್ಯಾ? ನಾನು ನಿಜವಾಗ್ಲೂ ಅಂದ್ಕೊಂಡಿರ್ಲಿಲ್ಲ ನೀನು ನನ್ನ ಕ್ಷಮಿಸ್ತೀಯ ಅಂತ. ಹಾಗೆ ನನ್ನ ಪ್ರೀತಿನೂ ಒಪ್ಕೊಂಬಿಡು ನೀನು, ಯಾಕೆ ಅಂದರೆ ನಿನಗೆ ನನ್ನ ಮೇಲೆ ಪ್ರೀತಿ ಇದೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಆದರೆ ನನ್ನ ಪ್ರೀತಿನ ಒಪ್ಕೊಳ್ಳೋದಕ್ಕೆ ಯಾಕೆ ನೀನು ಹಿಂದೇಟಾಗ್ತಾ ಇದೀಯ ಅಂತ ಕೇಳ್ತಾನೆ. ವೀಕ್ಷಿತ ನಾನು ನಿನ್ನ ಪ್ರೀತಿನ ಒಪ್ಕೊಳ್ಳೋದು ಅಷ್ಟು ಈಸಿ ಅಲ್ಲ ಆದಿ ಅಂತ ಹೇಳ್ತಾಳೆ. ಅದಕ್ಕೆ ಆದಿ ಯಾಕೆ ಅಂತ ಹೇಳು ಅಂತ ಕೇಳ್ತಾನೆ. ನಿಮಗೆ ಗೊತ್ತಲ್ಲ ಆದಿ, ನಿಮ್ಮಮ್ಮನಿಗೆ ನನ್ ಕಂಡ್ರೆ ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಆದಿ ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡೋ ಜವಾಬ್ದಾರಿ ನಂದು, ನೀನು don't worry ಅಂತ ಹೇಳ್ತಾನೆ. ವೀಕ್ಷಿತ ಇಲ್ಲ ಆದಿ, ಅದು ಅಷ್ಟು ಈಸಿ ಅಲ್ಲ, ಯಾಕೆ ಅಂತ ಅಂದ್ರೆ ಮೊನ್ನೆ ನಾವು ಊಟ ಮಾಡುವಾಗ ದೊಡ್ಡತ್ತೆ ಮದ್ವೆ ಬಗ್ಗೆ ಕೇಳಿದ್ರಲ್ಲ, ಆವಾಗ ಸಾರ್ಥಕ್ ಅಂತ ಇದ್ರೆ ಅದು ವೀಕ್ಷಿತ ತರ ಇರಬೇಕು ಅಂತ ನನ್ನನ್ನ ಹೋಲಿಸಿ ಮಾತಾಡಿದ್ದಕ್ಕೆ ನಿಮ್ಮಮ್ಮನ್ಗೆ ಇಷ್ಟ ಆಗಿಲ್ಲ. ಅವತ್ ನೈಟೇನೆ ಹೋಗಿ ದೊಡ್ಡತ್ತೆ ಹತ್ರ ಮಾತಾಡಿದ್ದಾರೆ, ನಿಂಗೆ ಬೇರೆ ಹುಡುಗಿನ ಹುಡುಕಿ ಮದ್ವೆ ಮಾಡ್ಬೇಕು ಅಂತ ಅಂದ್ಬಿಟ್ಟು. ಅದಕ್ಕೆ ದೊಡ್ಡತ್ತೆನೂ ಒಪ್ಕೊಂಡಿದ್ದಾರೆ. ಅವರು ವ್ರತ ಮುಗಿಸಿ ಬಂದ್ಮೇಲೆ ನಿನ್ನ ಹತ್ರ ಮದ್ವೆ ಬಗ್ಗೆ ಮಾತಾಡ್ತಾರೆ. ಹಾಗೆ ನಿಮ್ಮಮ್ಮ ತರಂಗ ಹತ್ರ ಮಾತಾಡೋದನ್ನ ನಾನು ಕೇಳಿಸ್ಕೊಂಡೆ. ವೀಕ್ಷಿತ ನಡೆದಿದ್ದನ್ನೆಲ್ಲ ಆದಿ ಹತ್ರ ಹೇಳ್ತಾಳೆ. ಅದಕ್ಕೆ ಆದಿ ಆ ದೊಡ್ಡಮ್ಮನ್ ಜೊತೆ ಸೇರ್ಕೊಂಡು ಇಷ್ಟೆಲ್ಲ ಮಾಡಿದಾರ, ಆಸೆ ಯಾವ್ದೂ ನೆರವೇರಲ್ಲ, ಯಾಕೆ ಅಂತಂದ್ರೆ ನಾನ್ ಮದ್ವೆ ಆದ್ರೆ ಅದು ನಿನ್ನನ್ ಮಾತ್ರ ಅಂತ ಹೇಳ್ತಾನೆ. ಅದಕ್ ನೀನ್ ಒಪ್ಲಿಲ್ಲ ಅಂತ ಅಂದ್ರೆ ನಾನ್ ಲೈಫ್ ಲಾಂಗ್ ಮದ್ವೆ ಆಗ್ದೇನೆ ಉಳಿತೀನಿ ಹೊರತು ಮದ್ವೆ ಅಂತೂ ಆಗಲ್ಲ ಬೇರೆ ಹುಡ್ಗಿನ ಅಂತ ಹೇಳ್ತಾನೆ. ಅದಕ್ಕೆ ವೀಕ್ಷಿತ ಅದು ನೀನ್ ಹೇಳ್ದಷ್ಟು ಸುಲಭ ಅಲ್ಲ ಆದಿ, ನಿಮ್ಮಮ್ಮ ಬಂದು ನಾನ್ ಬೇಕಾ ಅಥವಾ ವೀಕ್ಷಿತ ಬೇಕಾ ಅಂತ ಕೇಳಿದ್ರೆ ಏನಂತ ಹೇಳ್ತೀಯಾ? ಆದಿ ನೀನೇ ಬೇಕು ಅಂತ ಹೇಳ್ತೀನಿ. ಅದಕ್ಕೆ ವೀಕ್ಷಿತ ಹಾಗಾದ್ರೆ ನನ್ಗೋಸ್ಕರ ನಿಮ್ಮಮ್ಮನ್ ಬಿಟ್ಬಿಡ್ತೀಯಾ? ದಿಶಾ ಪಾರ್ಕ್ ಒಳಗಡೆ ವಧು ಮತ್ತೆ ಸಾರ್ಥಕ್ನ ಕರ್ಕೊಂಡ್ ಬಂದು ಈ ಜಾಗನೇ ಕೋರ್ಟು ಅಂತ ಅನ್ಕೊಳ್ಳಿ, ಇಲ್ಲಿ ನಾನೇ ಜಡ್ಜು ನಾನೇ ಲಾಯರು, ನೀವಿಬ್ರು ನನ್ನ ಕಕ್ಷಿದಾರರು, ಯಾರು ಮಾತಾಡ್ತೀರಾ ಫಸ್ಟು, ವಧುನಾ ಸಾರ್ಥಕ? ಸಾರ್ಥಕ್ ನಾನ್ ಮಾತಾಡ್ತೀನಿ. ಅದಕ್ಕೆ ವಧು ಆಗಲ್ಲ ನಾನ್ ಮಾತಾಡ್ತೀನಿ. ದಿಶಾ ಆಗ್ಬಹುದಾ ಸಾರ್ಥಕ್? ಸಾರ್ಥಕ್ no objection. ವಧುಗೆ ನೀನ್ ಮಾತಾಡು ವಧು ಅಂತ ಹೇಳ್ತಾಳೆ. ಅದಕ್ಕೆ ವಧು ಆಗಿದ್ದನ್ನೆಲ್ಲ ಹೇಳ್ತಾಳೆ. ನಾನು ಅಡಿಗೆ ನನ್ನ ಕೇಸ್ಗಳನ್ನ ಹ್ಯಾಂಡಲ್ ಮಾಡ್ಕೊಂಡು ಇದ್ದೆ, ಸಹನ ಮದ್ವೆ ದಿನ ಬಂದು ನನ್ನ ಕೇಸ್ನ ತಗೊಳ್ಳಿ ಅಂತ ಇವರೇ ಕೊಟ್ಟಿದ್ದು. ಇವ್ರ ಕೇಸ್ನ ತಗೊಂಡು ಬೇರೆ ಯಾವ ಕೇಸನ್ನು ತಗೊಳ್ದಾನೆ ತುಂಬಾ ಸಿನ್ಸಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಆದ್ರೆ ಇವರು ನನ್ಗೆ ಒಂದು ನೋಟಿಸು ಕೊಡ್ದಾನೆ ಏನು ಅಂತಾನು ಹೇಳ್ದಾನೆ ನನ್ನನ್ನ ಕೆಲಸದಿಂದ ತೆಗೆದ್ರು. ಅದನ್ನ ಇವ್ರ ಆಫೀಸ್ಗೆ ಹೋಗಿ ಕೇಳೋಕ್ ಹೋಗಿದ್ದಕ್ಕೆ ನಾನು ಲಾಯರ್ ಕೆಲ್ಸಕ್ಕೇನೆ ಅನ್ಫಿಟ್ ಅಂತ ಎಲ್ಲರ ಮುಂದೆ ನನ್ಗೆ ಅವಮಾನ ಮಾಡಿದ್ರು. ಮೇಲೂ ಅವ್ರ ಬಗ್ಗೆ ಅವ್ರಿಗೆ ಒಂದು ಸಣ್ಣ ಗಿಲ್ಟು ಕೂಡ ಇಲ್ದಾನೆ ನನಗೆ ಬೇರೆ ಕಡೆ ಕೆಲ್ಸಕ್ಕೆ ಆಫರ್ ಮಾಡಿದ್ರು. ಹೌದು ಇದೆಲ್ಲ ಮಾಡಿದ ತಪ್ಪೇನೆ, ಇದಕ್ ನೀವೇನ್ ಹೇಳ್ತೀರಾ ಮಿಸ್ಟರ್ ಸಾರ್ಥಕ್ ಅಂತ ಕೇಳ್ತಾಳೆ. ಅದಕ್ಕೆ ಸಾರ್ಥಕ್ ನನ್ ಮೇಲೆ ಆರೋಪ ಮಾಡ್ತಾ ಇಲ್ಲ, ನಡೆದಿದ್ದನ್ನ ಇದ್ದಾಗೆ ಹೇಳ್ತಾ ಇದ್ದಾರೆ, ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ ಅಷ್ಟೇ ಅಂತ ಸಾರ್ಥಕ್ ಹೇಳ್ತಾರೆ. ಅದಕ್ಕೆ ದಿಶಾ ಅದು ಇಷ್ಟೆಲ್ಲ ಆದ್ಮೇಲೂ ನಿನ್ ಮೇಲಿರೋ ಕನ್ಸನ್ಗೆ ಅವರು ನೀನು ಆರೋಪ ಮಾಡ್ತಾ ಇಲ್ಲ, ಹೇಳ್ತಾ ಇದೀಯಾ ಅಂತ ಅಷ್ಟೇ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾಳೆ. ವಧು ನನ್ನ ಮೇಲೆ ಅಷ್ಟೊಂದು ಕನ್ಸರ್ನ್ ಇದ್ದಿದ್ರೆ ನನ್ನನ್ನು ಎಲ್ಲರ ಮುಂದೆ ಅನ್ಫಿಟ್ ಅಂತ ಅಂದ್ಬಿಟ್ಟು ಹೇಳಿ ಅವಮಾನ ಮಾಡ್ತಾ ಇರಲಿಲ್ಲ, ಕೆಲಸದಿಂದ ತೆಗಿತಾ ಇರಲಿಲ್ಲ ಅಂತ ವಧು ಹೇಳ್ತಾಳೆ. ಅದಕ್ಕೆ ಸಾರ್ಥಕ್ ಅವರು ನಾನು ಕೆಲಸದಿಂದ ತೆಗ್ದಿದ್ದಕ್ಕಾಗ್ಲಿ ನಾನು ಅನ್ಫಿಟ್ ಅಂತ ಅವಮಾನ ಮಾಡಿದ್ದಕ್ಕಾಗ್ಲಿ ಒಂದು ಬಲವಾದ ಕಾರಣ ಇದೆ ಅಂತ ಹೇಳ್ತಾರೆ. ಅದಕ್ಕೆ ದಿಶಾ, ಹಾಗಾದ್ರೆ ಆ ಬಲವಾದ ಕಾರಣ ಏನು ಅಂತ ಹೇಳಿ ಮಿಸ್ಟರ್ ಸಾರ್ಥಕ್ ಅಂತ ಕೇಳ್ತಾಳೆ. ಸಾರ್ಥಕ್, ವಧು ಅವ್ರಿಗೆ ನನ್ನ ಕಡೆಯಿಂದ ಯಾವುದು ತೊಂದರೆ ಆಗ್ಬಾರ್ದು ಅಂತ ನಾನು ಹಾಗೆ ಮಾಡಿದೆ. ದಿಶಾ, ಹೇಳೋದನ್ನ ಇನ್ನ ಸ್ವಲ್ಪ ಡೀಟೇಲ್ ಆಗಿ ಹೇಳ್ಬೋದಾ? ನನ್ನ ಕೇಸನ್ನ ಹ್ಯಾಂಡಲ್ ಮಾಡೋದಕ್ಕೆ ಶುರು ಮಾಡ್ದಾಗಿಂದ ಒಂದಲ್ಲ ಒಂದ್ ಸಮಸ್ಯೆ ಬರ್ತಾನೆ ಇತ್ತು. ಏನು ಅಂತ ವಧು ಅವ್ರಿಗೂ ಗೊತ್ತು ಅಂತ ಅನ್ಕೊಂತೀನಿ. ಅಲ್ಲ, ವಧುಗೆ ನಾನು ತೊಂದರೆ ಕೊಟ್ಟೆ ಕೊಡ್ತೀನಿ ಅಂತ ನನ್ನ ಹತ್ರ ಒಬ್ರು ಚಾಲೆಂಜ್ ಮಾಡಿದ್ರು. ದಿಶಾ ಯಾರದು ಅಂತ ಕೇಳ್ತಾಳೆ. ಅದಕ್ಕೆ ಸಾರ್ಥಕ್ ಅವರು ಪ್ರಿಯಾಂಕಾ. ಅವ್ರಿಗೆ ಯಾಕೆ ವಧು ಮೇಲೆ ಅಷ್ಟೊಂದು ದ್ವೇಷ ಅಂತ ದಿಶಾ ಕೇಳ್ತಾಳೆ. ಅದಕ್ಕೆ ಸಾರ್ಥಕ್ ಅವರು ಹಾಗೆ ಈ ಕೇಸು ಅವಳು ಅನ್ಕೊಂಡಿದ್ದ ಥರನೇ ಆಗ್ಬೇಕು ಅನ್ನೋದು ಅವಳ ಆಸೆ ಆಗಿತ್ತು. ವಧು ಅವರು ಈ ಕೇಸ್ನ ಕಂಟಿನ್ಯೂ ಮಾಡಿದಿದ್ರೆ ಸುಜಿತ್ ವಧು ಅವ್ರನ್ನ ಮದ್ವೆ ಆಗೋದಕ್ಕೆ ಹಿಂದೇಟಾಗ್ತಾ ಇದ್ದ. ಆದ್ಮೇಲೆ ನನ್ನಿಂದ ವಧು ಅವ್ರ ಪರ್ಸನಲ್ ಲೈಫ್ಗೆ ತೊಂದರೆ ಆಗೋದು ಬೇಡ ಅಂತ ಅವ್ರನ್ನ ಕೆಲಸದಿಂದ ತೆಗೆಯೋ ನಿರ್ಧಾರ ಮಾಡಿದೆ. ಈ ವೀಕ್ಷಿತ ಆದಿಗೆ ಬುದ್ಧಿ ಹೇಳ್ತಾ ಇರ್ತಾಳೆ, ಜೀವನ ದೊಡ್ಡದು ಆದಿ, ಪ್ರೀತಿ ಮಾಡೋದಲ್ಲ ಇಂಪಾರ್ಟೆಂಟು, ಪ್ರೀತಿ ಮಾಡಿ ಮನೆಯವ್ರನ್ನೆಲ್ಲ ಒಪ್ಸಿ ಮದ್ವೆ ಆಗೋದು ಇಂಪಾರ್ಟೆಂಟು. ಅವ್ರು ಯಾರು ನಮ್ಮ ಪ್ರೀತಿನ ಒಪ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಮನೆಯವ್ರನ್ನೆಲ್ಲ ಒಪ್ಸಿದ್ರೆ ನೀನ್ ಒಪ್ಕೊಂತೀಯಾ? ನೀನ್ ಒಪ್ಕೋ ಅಷ್ಟೇ ಸಾಕು ವೀಕ್ಷಿತ, ನನ್ಗೆ ನೂರು ಆನೆ ಬಲ ಬಂದಂಗಾಗುತ್ತೆ, ನಾನ್ ಎಲ್ಲರನ್ನೂ ಕನ್ವಿನ್ಸ್ ಮಾಡೇ ಮಾಡ್ತೀನಿ ಹೇಳ್ತಾನೆ. ಅದಕ್ಕೆ ವೀಕ್ಷಿತ, ನೀನ್ ಅನ್ಕೊಂಡಷ್ಟು ಈಸಿ ಅಲ್ಲ ಆದಿ ಅಂತ ಹೇಳ್ತಾಳೆ. ಅದಕ್ಕೆ ಈ ಸರಿ ಹಾಗಾದ್ರೆ ದೊಡ್ಡಮ್ಮ ಇವತ್ತು ಮನೆಯಲ್ಲೇ ಇದ್ದಾರೆ, ಅವ್ರ ಹತ್ರ ಹೋಗಿ ಮಾತಾಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ವೀಕ್ಷಿತ, ಅಯ್ಯೋ ಆದಿ ನಿನ್ಗೆ ಏನಾಗಿದೆ, ಅವ್ರ ಹತ್ರ ಏನಂತ ಮಾತಾಡ್ತೀಯ ಅಂತ ಕೇಳ್ತಾಳೆ. ಅದಕ್ಕೆ ಆದಿ, ಹೋಗಿ ನಮ್ಮಿಬ್ರು ಪ್ರೀತಿ ಬಗ್ಗೆ ನಮ್ಮ ಮದುವೆ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತಾನೆ. ನಿನ್ನನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ಅವ್ರ ಹತ್ರ ಹೇಳ್ತೀನಿ, ಅವ್ರಿಗೆ ಅರ್ಥ ಆಗುತ್ತೆ, ಅವ್ರು ಒಪ್ಪಿದ್ರೆ ನೀನ್ ನನ್ನನ್ನು ಒಪ್ಕೊಂತೀಯಾ? ವೀಕ್ಷಿ, ದೊಡ್ಡಮ್ಮ ನಮ್ಮ ಮದುವೆಗೆ ಒಪ್ಕೊಂಡ್ರೆ ನೀನ್ ನನ್ನ ಪ್ರೀತಿನ ಒಪ್ಕೊಂತೀಯಾ ಹೇಳು ವೀಕ್ಷಿ ಅಂತ ಕೇಳ್ತಾನೆ. ಅದಕ್ಕೆ ವೀಕ್ಷಿತ, ಫಸ್ಟು ಅವ್ರ ಹತ್ರ ಮಾತಾಡು, ಆಮೇಲೆ ಹೇಳ್ತೀನಿ ಅಂತ ಹೇಳ್ತಾಳೆ. ಸರಿ ನಾನು ಇವಾಗಲೇ ಮಾತಾಡ್ತೀನಿ ಅಂತ ದೊಡ್ಡಮ್ಮನ್ ಮಾತಾಡ್ಸಕ್ ಹೋಗ್ತಾನೆ. ಅಲ್ಲಿಂದ ಹೋದ್ಮೇಲೆ ವೀಕ್ಷಿತ ತುಂಬಾನೇ ಯೋಚನೆ ಮಾಡ್ತಾ ಇರ್ತಾಳೆ, ಅಯ್ಯೋ ಆದಿ ನನ್ನ ಬಗ್ಗೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾನೆ, ಆದ್ರೆ ನಮ್ಮಿಬ್ರು ಮದ್ವೆಗೆ ಕಾಮಾಕ್ಷಿ ಅತ್ತೆ ಅಡ್ಡಿ ಆಗಿದ್ದಾರಲ್ಲ, ಏನ್ ಮಾಡೋದು ಇವಾಗ, ನೋಡೋಣ ದೊಡ್ಡತ್ತೆ ಜೊತೆ ಮಾತಾಡ್ತೀನಿ ಅಂತ ಹೋಗಿದ್ದಾನಲ್ಲ, ಅವ್ರು ಏನ್ ಹೇಳ್ತಾರೆ ನೋಡೋಣ ಅಂತ ಅನ್ಕೊಂತಾಳೆ. ಅವರು ಎಲ್ಲ ಕಾರಣಗಳನ್ನೆಲ್ಲ ಹೇಳಿದ್ಮೇಲೆ ನಾನು ಮಾಡಿದ ತಪ್ಪ ಹೇಳಿ ವಧು ಅಂತ ಕೇಳ್ತಾರೆ. ಅದಕ್ಕೆ ದಿಶಾ, ಹೇಳು ವಧು, ನನ್ನ ಫ್ರೆಂಡ್ ಮಾಡಿದ ತಪ್ಪ ಅಂತ ಕೇಳ್ತಾಳೆ. ಅದಕ್ಕೆ ವಧು, ಮಾಡಿದ ತಪ್ಪೇನೆ, ಯಾಕೆ ಅಂತಂದ್ರೆ ನನ್ನ ಹತ್ರ ಕಾರಣ ಹೇಳ್ಬೋದಿತ್ತಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ತಕ್ ನಾನು ಕಾರಣ ಹೇಳಿದಿದ್ರೆ ನೀವು ಒಪ್ಕೊತಾ ಇರಲಿಲ್ಲ ಅಂತ ನನಗೆ ಗೊತ್ತಿತ್ತು, ಅದಕ್ಕೋಸ್ಕರ ನಾನು ನಿಮ್ಮನ್ನ ಅವಮಾನ ಮಾಡಿ ನನ್ನ ಕೆಲಸದಿಂದ ತೆಗೆಯೋ ಪ್ರಯತ್ನ ಮಾಡಿದೆ. ವಧು ಹೇಳ್ತಾಳೆ, ನನಗೆ ಪ್ರಿಯಾಂಕ ಏನು ಅಂತ ಮೊದಲಿಂದನೂ ಗೊತ್ತು, ನನಗೆ ಎಷ್ಟೇ ಅವಮಾನ ಮಾಡಿದ್ರು ನಾನು ಅದನ್ನು ತಲೆಗೆ ಹಾಕೊಳ್ದಾನೆ ನಿಮ್ಮ ಕೇಸ್ ಹ್ಯಾಂಡಲ್ ಮಾಡ್ತಾ ಇದ್ದೆ, ನಾನು ನಿಮ್ಮ ಕೇಸ್ ಹ್ಯಾಂಡಲ್ ಮಾಡಿ ಕೊಡ್ತಾ ಇದ್ದೆ ಕೂಡ, ನೀವು ಯಾಕೆ ನನ್ನನ್ನು ಕೆಲಸದಿಂದ ತೆಗೆದ್ರಿ ಅಂತ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್ ಅವರು, ಹಾಗಾದರೆ ನೀವು ನಾನು ಕೆಲಸದಿಂದ ತೆಗೆದ ಮೇಲೆ ಅದನ್ನೇ ಚಾಲೆಂಜಾಗಿ ತೊಗೊಂಡು ನೀವು ಬೇರೆ ಕೇಸ್ನ ಹ್ಯಾಂಡಲ್ ಮಾಡಿ ತೋರಿಸ್ಬೋದಿತ್ತಲ್ವ, ನೀವು ಲಾಯರ್ ಕೆಲಸ ಮಾಡೋದು ಯಾಕೆ ಬಿಟ್ರಿ ಅಂತ ಕೇಳ್ತಾರೆ. ಅದಕ್ಕೆ ವಧು, ಲಾಯರ್ ಕೆಲಸ ಬಿಡೋದಕ್ಕೆ ನನ್ನದೇ ಆದಂಥ ಪರ್ಸ್ನಲ್ ರೀಸನ್ಸ್ ಇದೆ, ಅದಕ್ಕೋಸ್ಕರ ನಾನು ಲಾಯರ್ ಪ್ರಾಕ್ಟೀಸ್ ಮಾಡೋದನ್ನು ಬಿಟ್ಟೆ. ಸಾರ್ಥಕ್, ನನ್ನಿಂದ ನಿಮ್ಮ ಪರ್ಸ್ನಲ್ ಲೈಫ್ಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೇ ನಾನು ಹಾಗೆ ಮಾಡಿದ್ದು ಅಂತ ಹೇಳ್ತಾರೆ. ಅದು ನನ್ನ ಕೆಲಸದಿಂದ ತೆಗೆದಿದ್ದು ನನಗೆ ಯಾವುದೇ ರೀತಿ ಬೇಜಾರಿಲ್ಲ, ಯಾಕೆ ಅಂದರೆ ಅದು ನಿಮ್ಮ ಪರ್ಸ್ನಲ್ ಡಿಸಿಷನ್ ಆಗಿರುತ್ತೆ. ಆದರೆ ನನ್ನ ಲಾಯರ್ ಕೆಲಸದಿಂದ ತೆಗೆದು ಎಲ್ಲರ ಮುಂದೆ ಅನ್ಫಿಟ್ ಅಂತ ಅವಮಾನ ಮಾಡಿದ್ರಲ್ಲ, ಅದು ತಪ್ಪು ಅಂತ ಹೇಳ್ತಾಳೆ. ಸಾರ್ಥಕ್, ಹಾಗಾದರೆ ನಿಮ್ಗೆ ಏನೇ ತೊಂದರೆ ಆಗ್ತಾ ಇದ್ರು ನಾನು ನೋಡ್ಕೊಂಡು ಸುಮ್ಮನೆ ಇರಬೇಕಿತ್ತ, ನೀವು ಹಾಗೆ ಕೇಸ್ನ ಹ್ಯಾಂಡಲ್ ಮಾಡಲಿ ಅಂತ ಬಿಡಬೇಕಿತ್ತ ಅಂತ ಹೇಳ್ತಾರೆ. ಅದಕ್ಕೆ ಎಲ್ಲರ ಮುಂದೆ ನನ್ನ ಅನ್ಫಿಟ್ ಅಂತ ಅವಮಾನ ಮಾಡಿದ್ರಲ್ಲ, ಅದು ತಪ್ಪು ಅಂತ ಹೇಳ್ತಾಳೆ. ಅದಕ್ಕೆ ಸಾರ್ಥಕ್, ಎಷ್ಟೇ ಹೇಳಿದ್ರು ಮತ್ತೆ ಮತ್ತೆ ನೀವು ಅದನ್ನೇ ಹೇಳ್ತಾ ಇದ್ದೀರಲ್ಲ ಅಂತ ಅಂದ್ಬಿಟ್ಟು ಕಿರ್ಚಾಡ್ತಾನೆ. ಅದಕ್ಕೆ ವಧುನು ಕಿರ್ಚಾಡ್ತಾ ಇರ್ತಾಳೆ. ಅದಕ್ಕೆ ದಿಶಾ ಸ್ಟಾಪ್ it ಅಂತ ಹೇಳ್ತಾಳೆ. ಯಶೋಮತಿ ಅವರು ಇಲ್ಲಿ ರೂಮ್ನಲ್ಲಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊತಾ ಇರ್ತಾರೆ. ಅಷ್ಟರೊಳಗಡೆ ಆದಿ ಅಲ್ಲಿಗೆ ಬಂದು, ದೊಡ್ಡಮ್ಮ ಬಟ್ಟೆ ಎಲ್ಲ ಎಲ್ಲಿಗೆ ಪ್ಯಾಕ್ ಮಾಡ್ತಾ ಇದ್ದೀರಾ ಕೇಳ್ತಾನೆ. ಅದಕ್ಕೆ ಯಶೋಮತಿ ಅವರು, ಗೊತ್ತಲ್ಲಪ್ಪ ನಿನಗೆ ನಾನು ವ್ರತ ಮಾಡೋದು, ಅದಕ್ಕೋಸ್ಕರ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ಆದಿ, ದೊಡ್ಡಮ್ಮ ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಕೇಳ್ತಾನೆ. ಅದಕ್ಕೆ ಏನು ಆದಿ, ಏನು ಮಾತಾಡಬೇಕು, ನನಗೆ ಗೊತ್ತು ನೀನು ಏನು ಮಾತಾಡೋಕೆ ಬಂದಿದ್ದೀಯ ಅಂತ. ಪ್ರಿಯಾಂಕ ಮತ್ತು ಸಾರ್ಥಕ್ ಮಧ್ಯದಲ್ಲಿ ಏನೂ ಸರಿ ಇಲ್ವಾ, ಅಥವಾ ಅವ್ರ ವೈಯಕ್ತಿಕ ಬದುಕಿನ ಬಗ್ಗೆ ಏನಾದರೂ ನಿನ್ನ ಹತ್ರ ಹೇಳ್ಕೊಂಡಿದ್ದಾರಾ ಹೇಳು ಅಂತ ಕೇಳ್ತಾರೆ. ಅದಕ್ಕೆ ಆದಿ, ಇಲ್ಲ ದೊಡ್ಡಮ್ಮ ಹಾಗೇನಿಲ್ಲ, ಅವರಿಬ್ಬರು ಚೆನ್ನಾಗೇ ಇದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ಹಾಗಾದರೆ ನೀ ಇನ್ನೇನು ಮಾತಾಡೋಕೆ ಬಂದೆ ಅಂತ ಕೇಳ್ತಾರೆ. ಅದಕ್ಕೆ ದೊಡ್ಡಮ್ಮ ನಾನು ಸ್ವಲ್ಪ ನನ್ನ ಬಗ್ಗೆ ಮಾತಾಡಬೇಕಿತ್ತು ಅಂತ ಹೇಳ್ತಾನೆ ಆದಿ. ಯಶೋಮತಿಯವರು, ನಿನ್ನ ಬಗ್ಗೆ ನೀನು ಮಾತಾಡಬೇಕಿತ್ತ, ಏನು ಅಂತ ಹೇಳು ಆದಿ ಅಂತ ಕೇಳ್ತಾರೆ. ಅದಕ್ಕೆ ದೊಡ್ಡಮ್ಮ, ಅದು ನಾನು ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಯಶೋಮತಿಯವರು, ಹೌದಾ ಪ್ರೀತಿಸ್ತಾ ಇದೀಯಾ, ಹಾಗಾದರೆ ಹುಡುಗಿನ ಕರ್ಕೊಂಡು ಬಾ, ನಾನು ಮಾತಾಡ್ತೀನಿ, ಆದರೆ ಅವಳು ನಮ್ಮ ಮನೆಗೂ ಹೊಂದ್ಕೊಳ್ಳೋ ಹಾಗಾಗಿರಬೇಕು ಅಂತ ಹೇಳ್ತಾರೆ. ಅದಕ್ಕೆ ನನಗಷ್ಟೇ ಅಲ್ಲ ದೊಡ್ಡಮ್ಮ, ಮನೆಗೂ ಒಳ್ಳೆ ಸೊಸೆ ಆಗ್ತಾಳೆ ಅವಳು, ನಿಮಗೆ ಇಷ್ಟ ಆಗ್ತಾಳೆ ಅವಳು ಅಂತ ಆದಿ ಹೇಳ್ತಾರೆ. ಆದರೆ ನನಗೆ ಅವಳನ್ನ ಮೀಟ್ ಮಾಡಿಸು, ನಾನು ಒಂದ್ಸಲ ಅವಳ ಜೊತೆ ಮಾತಾಡಿ ನನ್ನ ಅಭಿಪ್ರಾಯನ ತಿಳಿಸ್ತೀನಿ ಅಂತ ಯಶೋಮತಿ ಅವ್ರು ಹೇಳ್ತಾರೆ. ಇಲ್ಲಿ ವೀಕ್ಷಿತ ಬಾಗ್ಲ ಹತ್ರ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾಳೆ, ಏನು ಮಾತಾಡ್ತಾರೆ ಅಂತ ಕೇಳಿಸ್ಕೊತಾ ಇರ್ತಾಳೆ. ಆದಿ ದೊಡ್ಡಮ್ಮ ಅವಳನ್ನ ಇಲ್ಲೇ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಯಶೋಮತಿ ಅವರು, ಅಯ್ಯೋ ಹಾಗಾದ್ರೆ ಒಳ ಕರಿ ಅಂತ ಕರೀತಾರೆ. ಅದಕ್ಕೆ ಆದಿ ಅಲ್ಲಿ ನಿಂತಿದ್ದ ವೀಕ್ಷಿತನ ರುಕ್ಸ್ ಅಂತ ಕರೀತಾನೆ. ವೀಕ್ಷಿತ ಒಳಗಡೆ ಬರ್ತಾಳೆ. ವೀಕ್ಷಿತನ್ ನೋಡಿ, ಓ ಹಾಗಾದ್ರೆ ನೀನ್ ಕರ್ಕೊಂಡ್ ಬಂದಿದೀಯ ರುಕ್ಸ್ನ ಅಂತ ಯಶೋಮತಿ ಅವ್ರು ಕೇಳ್ತಾರೆ. ಆದಿ, ಇಲ್ಲ ದೊಡ್ಡಮ್ಮ, ನಾನು ಪ್ರೀತಿಸ್ತಾ ಇರೋ ರುಕ್ಸ್ ಇವಳೇನೆ ವೀಕ್ಷಿತ ಅಂತ ಇಂಟ್ರೊಡ್ಯೂಸ್ ಮಾಡ್ತಾನೆ. ಅವರು ಅದನ್ನ ಕೇಳಿ ತುಂಬಾ ಖುಷಿ ಪಡ್ತಾರೆ. ಭೂಮಿ ಇಲ್ಲಿ ಪಾರ್ಕಲ್ಲಿ ನಿಂತ್ಕೊಂಡು ತನ್ನ ಲವರ್ ಜೊತೆ ಮಾತಾಡ್ತಾ ನಿಂತಿರ್ತಾಳೆ. ಅವಾಗ ಅಲ್ಗೊಬ್ರು ಬಂದು ನೀನು ಭೂಮಿ ಅಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಹೌದು ಅಂಕಲ್ ಅಂತ ಹೇಳ್ತಾಳೆ. ಅಲ್ಲಮ್ಮ ಎಲ್ಲೋ ಹೊರಟಿರೋ ಹಾಗಿದ್ಯಾ ಅಂತ ಕೇಳ್ತಾರೆ. ಇಲ್ಲ ಅಂಕಲ್, ಸ್ವಲ್ಪ ಇಲ್ಲೇ ಪಾರ್ಲರ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಅವರು, ಅಲ್ಲಮ್ಮ ನನಗೆ ಗೊತ್ತಿರೋ ಹಾಗೆ ನಿಮ್ಮ ಅಪ್ಪನಿಗೆ ಕೆಲಸ ಇಲ್ಲ ಅಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಭೂಮಿ ಹೌದು ಅಂಕಲ್ ಮನೆಯಲ್ಲೇ ಇದ್ದಾರೆ ಅಂತ ಹೇಳ್ತಾಳೆ. ಹಾಗಾದ್ಮೇಲೆ ನೀನು ನೋಡೋಕೆ ಚೆನ್ನಾಗೇ ಇದೆಯಾ, ಸುಮ್ಮನೆ ಪಾರ್ಲರು ಅದು ಇದು ಅಂತ ಅಂದ್ಬಿಟ್ಟು ದುಡ್ಡು ಯಾಕಮ್ಮ ವೇಸ್ಟ್ ಮಾಡ್ತೀಯಾ, ನಿಮ್ಮ ಕಷ್ಟ ಏನು ಅಂತ ನನಗೆ ಗೊತ್ತು, ಅದಕ್ಕೋಸ್ಕರ ಹೇಳಿದೆ, ತಪ್ಪು ತಿಳ್ಕೊಬೇಡ ಅಂತ ಹೇಳ್ತಾರೆ.
ಭೂಮಿ, ಇಲ್ಲ ಅಂಕಲ್, ನೀವು ಹೇಳ್ತಾ ಇರೋದು ನಮ್ಮೊಳ್ಳೇದಕ್ಕೆ ಅಲ್ವಾ, ತಪ್ಪೇನು ತಿಳ್ಕೊಳ್ಳಲ್ಲ ಅಂಕಲ್. ಆದರೆ ಇವಾಗ ನಮ್ಮ ಅಕ್ಕನಿಗೆ ಒಂದು ಒಳ್ಳೆ ಕೆಲಸ ಸಿಕ್ಕಿದೆ, ಹಾಗಾಗಿ ನಾನು ಸಣ್ಣ ಪುಟ್ಟ ಖರ್ಚು ಮಾಡ್ತೀನಿ ಅಷ್ಟೇ ಹೇಳ್ತಾಳೆ. ಅದಕ್ಕೆ ಅವರು, ನೀನು ಮಾತಾಡ್ತಾ ಇರೋದು ನಿಮ್ಮ ಅಕ್ಕ ವಧು ಬಗ್ಗೆ ತಾನೇ ಅಂಕಲ್ ಅಂತ ಹೇಳ್ತಾಳೆ. ಅದಕ್ಕೆ ಅಲ್ಲಮ್ಮ, ಮೊನ್ನೆ ನಿಮ್ಮ ಅಕ್ಕ ನಮ್ಮ ಆಫೀಸ್ಗೆ ಕೆಲಸ ಹುಡ್ಕೊಂಡು ಬಂದಿದ್ಲು, ಅಂದಾಗೆ ನಿಮ್ಮ ಅಕ್ಕಂಗೆ ಯಾವ ಕಂಪ್ನಿನಲ್ಲಿ ಕೆಲಸ ಸಿಕ್ಕಿರೋದು ಅಂತ ಕೇಳ್ತಾರೆ. ಅದಕ್ಕೆ ಭೂಮಿ ಯಾವುದೋ ಕಂಪ್ನಿ ಹೆಸರು ಹೇಳ್ತಾಳೆ. ಅಮ್ಮ, ನಿಮ್ಮ ಅಕ್ಕ ಸುಳ್ಳು ಹೇಳಿದ್ದಾಳೆ, ಅವತ್ತು ನಮ್ಮ ಕಂಪ್ನಿಗೆ ಕೆಲಸ ಹುಡ್ಕೊಂಡು ಬಂದಿದ್ಲು, ಅವಳಿಗೆ ಯಾವ ಕೆಲಸನೂ ಸಿಕ್ಕಿಲ್ಲ. ಇದನ್ನು ನಾನು ನಿಮ್ಮ ಅಪ್ಪನ ಹತ್ರ ಹೇಳೋಣ ಅಂದ್ಕೊಂಡೆ, ಆದರೆ ನಿಮ್ಮಪ್ಪನ ವಧು ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಬೇಜಾರು ಮಾಡ್ಕೊತಾರೆ ಅಂತ ಹೇಳಲಿಲ್ಲ. ವಿಷಯನ ತಿಳಿಸ್ಬೇಕಿತ್ತು, ತಿಳಿಸಿದ್ದೀನಮ್ಮ, ನಾನು ಇನ್ನು ಬರ್ತೀನಿ ಅಂತ ಅವ್ರು ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ದಿಶಾ, ನಾನು ಕಡಲೆಕಾಯಿ ತೊಗೊಂಡು ಬರ್ತೀನಿ, ಅದನ್ನು ನಾನು ತಿನ್ನೋದಕ್ಕೆ, ಅಷ್ಟರೊಳಗಡೆ ನೀವಿಬ್ಬರೂ ಕೂತು ಮಾತಾಡಿ ಬಗೆಹರಿಸ್ಕೊಂಡಿರ್ಬೇಕು. ನೀವಿಬ್ಬರು ಮಾತಾಡಿದ್ರೆ ಮಾತ್ರ ನಾನು ನಿಮ್ಮ ಜೊತೆ ಮಾತಾಡ್ತೀನಿ, ಇಲ್ಲ ಅಂದರೆ ನಾನು ನಿಮ್ಮ ಜೊತೆ ಮಾತಾಡಲ್ಲ ಅಂತ ಅಲ್ಲಿಂದ ದಿಶಾ ಹೊರಟೋಗ್ತಾಳೆ. ಸಾರ್ಥಕ್, ಸಾರಿ, ನಾನು ನಿಮ್ಮನ್ನು ಕೆಲಸದಿಂದ ತೆಗೆದಿದ್ದಕ್ಕೆ. ನಾನು ಅವಮಾನ ಮಾಡಿದ್ರೆ ಮಾತ್ರ ನೀವು ನನ್ನ ಕೆಲಸದಿಂದ ಹೋಗ್ತೀರಾ ಅಂತ ಅಂದ್ಕೊಂಡು ನಾನು ಹಾಗೆ ಮಾಡಿದೆ, ನಾನು ಮಾಡಿದ ತಪ್ಪೇನೆ, ಕ್ಷಮಿಸಿ ನನ್ನನ್ನು ಅಂತ ಕೇಳ್ಕೊತಾರೆ. ಅದಕ್ಕೆ ವಧು, ಅಯ್ಯೋ ನೀವು ಮಾಡಿದ್ದನ್ನು ಹಾಗೆ ತಿಳ್ಕೊಂಬಿಟ್ಟೆ ನಾನು, ಒಂದ್ಸಲ ನೀವು ನನಗೆ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದೀರಾ, ಎಷ್ಟೊಂದು ಹೆಲ್ಪ್ ಮಾಡಿದ್ದೀರಾ, ಆದರೆ ನಾನೇ ನಿಮ್ಮನ್ನು ತಪ್ಪಾಗಿ ತಿಳ್ಕೊಂಡೆ, ನನ್ನನ್ನು ಕ್ಷಮಿಸ್ಬಿಡಿ ಅಂತ ವಧು ಕೇಳ್ಕೊತಾಳೆ. ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you.